ರೀ, ನೀವ ನನ್ನ ಜಗತ್ತು. ನಿಮ್ ಸಲುವಾಗಿ ನಾ ಏನ್ ಬೇಕಾದ್ರೂ ಬಿಡ್ತೀನಿ.
ಹೌದಾ?
ನಿಮ್ಕಿ ಹೆಚ್ಚಿಂದ ಏನೂ ಇಲ್ರಿ.
ಹಂಗಂದ್ರ ನಿಮ್ಮ ಅಪ್ಪ ಅವನ್ ಬಿಡ್ತಿ?
ಹ್ಞೂನ್ರಿ.
ಮತ್ತ ಇನ್ಸ್ಟಾಗ್ರಾಮ?
ಮನುಷ್ಯ ಅದಿ ಏನ್ರ ಅದೇ ನೀನು? ಇನ್ಸ್ಟಾಗ್ರಾಮ್ ಬಿಡ್ತಾರ ಯಾರಾರ? ಇದ ಕೇಳಿ ಇನ್ನೇಮ್ ಏನ್ರ ಕೇಳಿದ್ರೆ ನಿನ್ನ ಬಿಟ್ಟು ಬಿಡ್ತೀನಿ ನೋಡು.
ರೀ, ಹಬ್ಬಕ್ ಒಂದ್ ರೇಷ್ಮಿ ಸೀರಿ ಕೊಡಸ್ರಿ.
ಹೋದ್ ತಿಂಗಳರ ಒಂದ್ ಕೊಡ್ಸಿದ್ನಲ್ಲ.
ಅದ್ನೇನಾ ಓಣ್ಯಾನವ್ರ ಎಲ್ಲಾರು ನೋಡ್ಯಾರ.
ನಿನ್ನೂ ಓನೇನವ್ರ ಎಲ್ಲಾರು ನೋಡ್ಯಾರು. ಹಂಗಂತೇಳಿ ಇನ್ನೊಬ್ಬಕಿನ ಕರ್ಕೊಂಬರಕಾಗ್ತತೆ ನನಗೆ? ಏ ಈಕಿನ ಅಡ್ಗೆ ಏನ್ ಮಾಡಿ?
ಏನೂ ಇಲ್ರಿ.
ನಿನ್ನೂ ಇದನ್ನ ಮಾಡಿದ್ದಿ.
ಎರಡ್ ದಿವ್ಸಕ್ಕಾಗ್ಲಂತ ಬಾಳ್ ಮಾಡೀನಿ.
ಏಯ್, ಏನೇ ಹೇಳ್ತಾ ಇದೀಯಾ? ನಾನ್ ನಿಮ್ಮನೆ ಗಂಡ್ಸು ಕಸ ಹಾಕ್ಬೇಕಾ? ಎಷ್ಟೇ ಕೊಬ್ಬು ನಿನ್ಗೆ? ಬೇಕಾದ್ರೆ ನೀನೇ ಹೋಗಿ ಹಾಕೋ.
ಅಮ್ಮ, ಯಾಕಮ್ಮ ಅಪ್ಪ ಅಷ್ಟ್ ಜೋರಾಗ್ ಕೂಗಾಡಿದ್ರು?
ಏನ್ ಮಾಡೋದು ಮಗ್ಳೇ, ಒಳ್ಳೆಯವ್ರಿಗೆ ಯಾವತ್ತೂ ಕೆಟ್ಟದ್ದೇ ಆಗೋದು. ನೀನ್ ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಬೇಡ, ನೀನ್ ಚೆನ್ನಾಗ್ ಓದ್ಕೊ. ಅದ್ ಸರಿ, ಮಿಡ್ ಟರ್ಮ್ ಎಕ್ಸಾಮ್ ಆಯ್ತಲ್ಲ, ರಿಸಲ್ಟ್ ನೋಡ್ತೀನಿ ಇರು. ಇದೇನ್ ಮಗ್ಳೇ, ಎಲ್ಲದರಲ್ಲೂ ಫೇಲ್ ಆಗಿದ್ಯಾ?
ಏನ್ ಮಾಡೋದಮ್ಮ, ಒಳ್ಳೇದ್ ಯಾವತ್ತೂ ಕೆಟ್ಟದ್ದೇ ಆಗೋದು. ಏನ್ರಿ ಇದು?
ರೀ, ಅಕಸ್ಮಾತ್ ನಾ ಸತ್ತಂತಂದ್ರ ನೀವ್ ಏನ್ ಮಾಡ್ತೀರಿ?
ಗೊತ್ತಿಲ್ಲ, ನಾನು ಸತ್ತು ಹೋಗ್ತೀನಿ ಅನ್ನಿಸ್ತದ.
ಯಾಕ್ರಿ?
ಮತ್ತ ನೀ ಸತ್ತು ಹೋಗ್ತೀನಿ ಅನ್ಲಾಕತ್ತೀಯಲ್ಲ, ಆ ಖುಷಿ ಒಳಗೆ ಹಾಟ್ ಆದ್ರ?